ಅಕ್ಕಿತಂಬಿಟ್ಟು ಹೇಗೆ ಮಾಡೋದು ಅಂತ. ಇವಾಗ ಶಿವರಾತ್ರಿ ಹಬ್ಬ, ಶಿವರಾತ್ರಿ ಹಬ್ಬಕ್ಕೆ ಅಕ್ಕಿತಂಬಿಟ್ಟು ಮತ್ತು ರವೆ ಉಂಡೆ ತುಂಬ ದೇವ್ರಿಗೆ ನೈವೇದ್ಯಕ್ಕೆ ಇಡ್ತಾರೆ. ಹೇಗೆ ಮಾಡೋದು ಅಂತ ಈಗ ವಿಡಿಯೋ ನೋಡೋಣ ಬನ್ನಿ. ಫಟಾಫಟ್ ಅಂತ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಈ ಥರ ಮಾಡಿ ಮಕ್ಕಳಿಗೆ ಒಂದೊಂದು ಉಂಡೆ ಕೊಡ್ತಾ ಬಂದರೆ ತುಂಬ ಒಳ್ಳೆಯದು ಮಕ್ಕಳಿಗೆ. ಒಂದು ಸರಿ ಮಾಡಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಇವಾಗ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗೊಂದು ಶಿವರಾತ್ರಿ ಹಬ್ಬ ಬಂತು. ಶಿವರಾತ್ರಿ ಹಬ್ಬಕ್ಕೆ ಒಂದು ತಂಬಿಟ್ಟು ಮಾಡೋಣ. ತಂಬಿಟ್ಟು ರವೆ ಉಂಡೆ ಮುಖ್ಯ ಶಿವರಾತ್ರಿ ಹಬ್ಬಕ್ಕೆ. ಒಂದು ಅಕ್ಕಿತಂಬಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಬೇಕು ಅಂತ ಹೇಳ್ಕೊಳ್ತೀನಿ. ಲೈಕ್ ಕೊಡಬೇಡಿ, ಲಾಸ್ಟಿಗೆ ಲೈಕ್ ಕೊಡಿ. ವೀಡಿಯೋ ಫುಲ್ ನೋಡಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಲಾಸ್ಟಿಗೆ ನೋಡಿ ಒಂದು ಲೈಕ್ ಕೊಡಿ. ಎಷ್ಟು ಜನ ನೋಡ್ತೀರಾ ಅಷ್ಟು ಲೈಕ್ ಕೊಡಿ ಪ್ಲೀಸ್. ಒಂದು ಲೈಕ್ ಕೊಡೋದ್ರಲ್ಲಿ ಏನು ಕಳ್ಕೊಳ್ತೀರಾ? ನಾನೇ ನಿಮ್ಮ ದುಡ್ಡು ಕೇಳ್ತೀನಾ, ಆಸ್ತಿ ಕೇಳ್ತೀನಾ, ಅಂತಸ್ತು ಕೇಳ್ತೀನ, ಏನು ಕೇಳ್ತೀನಿ? ಒಂದು ಲೈಕ್ ಕೊಡಿ, ಒಂದು ಫುಲ್ ವೀಡಿಯೋ ನೋಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಕಮೆಂಟ್ ಬರೀರಿ. ನಾಲ್ಕೇ ನಾನು ಕೇಳೋದು. ದಯವಿಟ್ಟು ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಫಟಾಫಟ್ ಅಂತ ಏನೇನು ಬೇಕಂತ ನೋಡೋಣ ಬನ್ನಿ. ಇವಾಗ ನೋಡಿ, ಒಂದು ಪಾವು ಅಕ್ಕಿ ತೊಗೊಂಡಿದ್ದೀನಿ ನಾನು, ಊಟದಕ್ಕಿ. ನೀವೇನು ಊಟಕ್ಕೆ ಬಳಸ್ತೀರಾ ಅದೇ ಅಕ್ಕಿ ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ. ಒಂದು ಪಾವು ಅಕ್ಕಿ ತೊಗೊಂಡಿದ್ದೀನಿ. ಒಂದು 100 ಗ್ರಾಮಷ್ಟು ಹೆಸ್ರುಬೇಳೆ ತೊಗೊಂಡಿದ್ದೀನಿ. ಹೆಸ್ರುಬೇಳೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ನೋಡಿ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ, ಒಂದು 100 ಗ್ರಾಮಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಸ್ವಲ್ಪ ಗಸಗಸೆ ತೊಗೊಂಡಿದ್ದೀನಿ, ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು, ಸ್ವಲ್ಪ ಹುರ್ಗಡ್ಲೆ, ನೀವೇನು ಪುಟಾಣಿ ಅಂತೀರ ತೊಗೊಂಡಿದ್ದೀನಿ. 1.5 ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ, 1/4 ಕೆ ಜಿಗಿಂತ ಜಾಸ್ತಿ ಬೆಲ್ಲ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಏಲಕ್ಕಿ ಪುಡಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಒಂದು ಬಾಣಲಿ ಇಟ್ಕೊಂಡು ಸ್ಟವ್ ಅಂಟಿಸ್ಕೊಳ್ಳೋಣ. ಬಾಣಲಿ ಕಾಯಲಿ, ಈಗ ಕಾದಿದೆ. ಫಸ್ಟು ಕಡಲೆಕಾಯಿ ಬೀಜ ಹಾಕ್ಕೊಂಬಿಡೋಣ. ಕಡಲೆಕಾಯಿ ಬೀಜ ಹುರ್ಕೊಳ್ಬೇಕು. ಇಷ್ಟಾದರೆ ಸಾಕು. ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ಸಿಪ್ಪೆ ತೆಗಿಬೇಕು. ಇವಾಗ ಇದೇ ಬಾಣಲಿಗೆ ನಾವು ಎಳ್ಳು ಹುರ್ಕೊಳ್ಳೋಣ. ಇಷ್ಟಾದರೆ ಸಾಕು. ಇದನ್ನು ಇವಾಗ ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ. ಗಸಗಸೆನ ಒಂಚೂರು ಹುರ್ಕೊಳ್ಳೋಣ.
ಸಾಕಿದು. ತುಂಬ ಸೀದಿಸ್ಬೇಡಿ, ತುಂಬ ಇದಾದರೆ ಚೆನ್ನಾಗಿರಲ್ಲ, ಗಸಗಸೆದ್ದು ಸ್ಮೆಲ್ಲೇ ಹೋಗ್ಬಿಡುತ್ತೆ. ಸ್ವಲ್ಪ ಬಿಸಿ ಆದರೆ ಸಾಕು ಹುರ್ಕಡಲೆ, ಯಾಕಂದರೆ ಮೆತ್ತಗಿರುತ್ತೆ ಅದಕ್ಕೆ. ಕಡಲೆನೂ ಸ್ವಲ್ಪ ಆದರೆ ಸಾಕು. ಇದನ್ನೊಂದನ್ನು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಈಗ ಹೆಸರು ಬೇಳೆನ ಹುರ್ಕೊಳ್ಳೋಣ. ಹೆಸರು ಬೇಳೆನ ಹುರ್ಕೊಳ್ಳೋಣ. ಈಗ ಹೆಸರು ಬೇಳೆನ ಸ್ವಲ್ಪ ಕೆಂಪಾಗೋ ಥರ ಹುರ್ಕೊಬೇಕು. ಈ ಟೈಮಲ್ಲಿ ಕಡಲೆಕಾಯಿ ಬೀಜನ ಸಿಪ್ಪೆ ತಕ್ಕೊಂಬಿಡೋಣ. ನೋಡಿ, ಹೀಗೆ ಮಾಡಿದ್ರೆ ಸಿಪ್ಪೆ ಬಂದ್ಬಿಡುತ್ತೆ. ನೋಡಿ, ಹೆಸರುಬೇಳೆ ಇಷ್ಟ ಆದರೆ ಸಾಕು. ನೋಡಿ, ಇಷ್ಟು ಕೆಂಪಾದರೆ ಸಾಕು. ಇವಾಗ ಇದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊಂಡು ಅಕ್ಕಿ ಹುರ್ಕೊಳ್ಳೋಣ. ಅಕ್ಕಿ ಹಾಕ್ಕೊಳ್ಳೋಣ. ನೀವು ತುಂಬ ಜಾಸ್ತಿ ಕ್ವಾಂಟಿಟಿ ಮಾಡ್ತೀರಾ ಅಂತ ಅಂದರೆ ಮಿಷಿನ್ಗೆ ಹಾಕಿಸ್ಬೋದು. ನಾನು ಮಾಡ್ತಿರೋದೇ ಒಂದು ಪಾವಲ್ವಾ, ಹಾಗಾಗಿ ಮಿಷಿನ್ಗೆ ಹಾಕ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಒಂದು ಸರಿ ಮಾಡಿ ನೋಡಿ ಎಲ್ಲರೂ, ಹಬ್ಬ ಅಂತಲ್ಲ ಆವಾಗಾದರೂ ಮಾಡ್ಕೊಂಡು ತಿನ್ಬೋದಿದು. ಕಡಲೆಕಾಯಿ ಬೀಜ ಸಿಪ್ಪೆ ತೆಗ್ದು ಈ ಥರ ಇಟ್ಕೊಂಡಿದ್ದೀನಿ. ಎಲ್ಲ ಆಯಿತು. ಅಕ್ಕಿ ಒಂದು ಹುರಿದ್ಮೇಲೆ ಪುಡಿ ಮಾಡ್ಕೊಳ್ಬೇಕು. ಈ ಸರ ಇಷ್ಟುದ್ದ ಇದೆ, ಎಷ್ಟು ಗ್ರಾಮ್ ಇದೆ ಅಂಥೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಕರೆಕ್ಟಾಗಿ ಯಾರು ಹೇಳ್ತೀರಾ ನೋಡ್ತೀನಿ ನಾನು. ನೋಡಿ ಎಷ್ಟು ದಪ್ಪ ಇದೆ. ಇದು ಲಕ್ಷ್ಮಿ ಲಕ್ಷ್ಮಿ ಇರೋದಿದ್ರ ಮೇಲೆ ಲಕ್ಷ್ಮಿ ಕಾಸಿದು. ಎಷ್ಟು ಗ್ರಾಮ್ ಇದೆ ಅಂಥೇಳಿ ಕರೆಕ್ಟಾಗಿ ಯಾರು ಹೇಳ್ತೀರಾ ನೋಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಕತ್ತು ತುಂಬ ಕಾಣಿಸುತ್ತಲ್ವ. ಬನ್ನಿ, ಅಕ್ಕಿ ಫ್ರೈ ಆಯಿತು, ನೋಡೋಣ. ನಮ್ಮ ಮಾತಲ್ಲಿ ಅಕ್ಕಿ ಆಮೇಲೆ ಕೆಂಪಾಗೋ ಬದಲು ಕಪ್ಪಾಗೋಗುತ್ತೆ. ಅಕ್ಕಿ ಇಷ್ಟ ಆದರೆ ಸಾಕು, ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ತಣ್ಣಗಾಗಲಿ. ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ನನಗೆ ಸ್ಟೌ ಈ ಕಡೆ ನಾನು ಮಿಕ್ಸಿ ಹಾಕ್ಕೊಳ್ಬೇಕಾದ್ರೆ ನಾನು ಈ ಸ್ಟವ್ ಅಂಟಿಸಲ್ಲ, ಕೈ ಸುಡುತ್ತೆ ಅಂತೇಳಿ. ನೋಡಿ, ಗಸಗಸೆ ಎಳ್ಳು ಮಿಕ್ಸಿ ಮಾಡ್ಕೊಂಡ್ವಲ್ಲ, ತುಂಬ ನೈಸ್ ಬೇಡ, ಈ ಥರ ತರ್ತರಿ ಇರಲಿ.
ನೋಡಿ ಎಷ್ಟು ಗಮ್ಮಂತಿದೆ ಗಸಗಸೆ ಎಳ್ಳಿಂದು ಪುಡಿ. ಕಡಲೆಕಾಯಿ ಬೀಜನ ಹೀಗೆ ಹಾಕ್ಕೊಳ್ಬೋದು, ಆದರೆ ಉಂಡೆ ಕಟ್ಟಬೇಕಾದ್ರೆ ನಮ್ಗೆ ಸರಿಯಾಗಿ ಬರಲ್ಲ ಉಂಡೆ ಕಟ್ಟೋಕ್ಕೆ. ಅದಕ್ಕೆ ಸುಮ್ಮನೆ ಒಂದು ಸರಿ ಕಿರ್ರ್ ಅಂತ ಅನ್ನಿಸ್ಬೇಕಷ್ಟೇ. ನಾನು ಆಡು ಭಾಷೆಯಲ್ಲಿ ಹೇಳೋದು, ನಾನು ಹೇಗೆ ಮಾತಾಡ್ತೀನೋ ಆ ಥರ. ನೋಡಿ, ಇಷ್ಟಾದರೆ ಸಾಕು. ಇಷ್ಟಾದರೆ ಕಡಲೆಕಾಯಿ ಬೀಜ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಇಡೀ ಹಾಕ್ಕೊಳ್ಳೋದ್ಕಿಂತ ಈ ಥರ ಹಾಕ್ಕೊಳ್ಬೇಕು. ಈಗ ಹುರ್ಗಡ್ಲೆ ಇದೆಯಲ್ಲ, ಹುರ್ಗಡ್ಲೆನ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ ಮಿಕ್ಸಿಗೆ. ಹುರ್ಗಡ್ಲೆನೂ ಅಷ್ಟೇ ತರ್ತರಿ, ತುಂಬ ನೈಸ್ ಬೇಡ, ಪೌಡ್ರು ಬೇಡ, ತರ್ತರಿ. ನೋಡಿ ಸೌಂಡು ಕೇಳಿಸ್ತಿದ್ಯಾ ನೋಡಿ, ಇಷ್ಟು ತರ್ತರಿ ಆದರೆ ಸಾಕು, ತುಂಬ ನೈಸ್ ಬೇಡ. ಹೆಸ್ರುಬೇಳೆ ಹುರಿದಿಟ್ಕೊಂಡಿದ್ವಲ್ಲ ನಾವು, ಹೆಸ್ರುಬೇಳೆ ಹಾಕ್ಕೊಳ್ಳೋಣ ಮಿಕ್ಸಿಗೆ. ಇದು ನೈಸ್ ಆಗಬೇಕು. ನೈಸ್ ಅಂದರೆ ತುಂಬ ನೈಸಲ್ಲ, ಮಿಕ್ಸಿಲಿ ಎಷ್ಟು ನೈಸ್ ಆಗುತ್ತೆ ಅಷ್ಟು. ನೋಡಿ ಮಿಕ್ಸಿಲಿ ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸ್ ಮಾಡ್ಕೊಳ್ಳಿ. ಈಗ ನಾವು ಅಕ್ಕಿ ಹಾಕ್ಕೊಳ್ಬೇಕು ಲಾಸ್ಟ್ಗೆ. ಅಕ್ಕಿನೂ ಅಷ್ಟೇ, ಎಷ್ಟು ನಿಮಗೆ ಕೊಬ್ಬರಿನ ಹಾಗೆ ಹಾಕ್ಕೊಳ್ಳೋಣ. ಅಕ್ಕಿ ಎಷ್ಟು ನಿಮಗೆ ನೈಸ್ ಮಾಡೋಕ್ಕಾಗುತ್ತೆ ಅಷ್ಟು ನೈಸ್ ಮಾಡ್ಕೊಳ್ಳಿ. ನೀವು ಅಕ್ಕಿನ ಮಿಲ್ಗಾಕ್ಸಿದ್ರೆ ತುಂಬ ನೈಸ್ ಮಾಡಿಸ್ಬೇಡಿ. ನೀವು ಈ ಪುಡಿನ ಎಷ್ಟು ದಿನ ಆದರೂ ಇಡ್ಬೋದು. ಇಟ್ಬಿಟ್ಟು ನೀವು ಯಾವಾಗ ಬೇಕೋ ಆವಾಗ ಬೆಲ್ಲ ಪಾಕ ತೆಗ್ದು ಕಲಿಸ್ಕೊಳ್ಬೋದು. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಏಲಕ್ಕಿ ಪುಡಿ ಹಾಕೋಣ. ನಾನೊಂದು ಏಲಕ್ಕಿ ಪುಡಿ ಮಾಡಿಟ್ಟಿದ್ದೀನಿ ನೋಡಿ, ವಿಡಿಯೋ ಹಾಕಿದ್ದೀನಿ ಏಲಕ್ಕಿ ಪುಡಿದ್ದು. ನೋಡಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋ ನೋಡಿ, ಮಾಡ್ಕೊಳ್ಳಿ. ಈ ಥರ ತುಂಬ ಚೆನ್ನಾಗಿರುತ್ತೆ. ಏನೇನು ಹಾಕಿದ್ದೀನಿ ಅಂತ ನಾನು ವಿಡಿಯೋ ಮಾಡಿದ್ದೀನಿ ನೋಡಿ. ಇವಾಗ ಇದನ್ನು ಮಿಕ್ಸ್ ಮಾಡಿ ಒಂದು ಕಡೆ ತೆಗೆದಿಟ್ಕೊಂಬಿಡೋಣ. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಘಮ ಘಮ ಅಂತಿದೆ. ನೋಡಿ, ಇದೇ ಬಾಣಲಿಗೆ ನಾವು ಬೆಲ್ಲ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಪಾಕ ಬರ್ಸ್ಕೊಳ್ಳೋಣ. ಪಾಕ ಬರೋ ಒಳಗಡೆ ಸ್ವಲ್ಪ ನೀಟ್ ಕ್ಲೀನ್ ಮಾಡ್ಕೊಂಬಿಡೋಣ. ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಅಷ್ಟು ಗಲೀಜು ಅನಿಸಲ್ಲ. ನಾವು ಒಂದೇ ಸರಿ ಮಾಡ್ಕೊಳಕ್ಕೆ ಹೋದರೆ ತುಂಬ ಗಲೀಜು ಅನಿಸುತ್ತೆ.
ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ. ಈ ಪಾಕ ಬರೋಷ್ಟಕ್ಕೆ ಏನು ಕೆಲಸ ಇಲ್ಲ ಅಂದರೆ ಬಿದ್ದಿದ್ದ ಪಾತ್ರೆ ತೊಳ್ಕೊಳ್ಬೋದು. ನೋಡಿ ನೋಡಿ, ಹೀಗೆ ಎಲ್ಲ ಒಂದ್ಸರಿ ಕ್ಲೀನ್ ಮಾಡ್ಕೊಂಬಿಟ್ರೆ ನೋಡಿ ನೀಟಾಗೂ ಕಾಣಿಸುತ್ತೆ ಅಡುಗೆ ಮನೆ. ನಾವು ಒಂದು ಸರಿ ಮಾಡ್ಕೊಳಕ್ಕೆ ಹೋಗುವಾಗ ಕಷ್ಟ ಆಗುತ್ತೆ. ನೋಡಿ ನೋಡಿ, ಪಾತ್ರೆನೂ ಅಷ್ಟೆ ನೋಡಿ, ಇಷ್ಟು ಮಾಡಿದ್ನಲ್ಲ, ಏನೂ ಪಾತ್ರೆ ಇಲ್ಲ ತೊಳೆಯೋದಕ್ಕೆ. ಈಗ ನೋಡಿ ಈ ಬೆಲ್ಲ ಕುದೀತಾ ಇದೆ. ಸ್ವಲ್ಪ ಈ ಥರ ಬಿಡು ಸಿಕ್ತಾಗೆಲ್ಲ ನೋಡಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೋಡಿ ಇವಾಗ ಇಷ್ಟು ಪುಡಿ ಮಾಡ್ಕೊಂಡ್ವು, ಎಲ್ಲ ಮಾಡ್ಕೊಂಡ್ವು. ಏನಾದರೂ ಸ್ವಲ್ಪ ಆದರೂ ಗಲೀಜಿದೆಯಾ? ನೀಟಾಗಿರುತ್ತೆ. ನಮಗೆ ಕೆಲಸ ಬೇಗ ಆಗುತ್ತೆ. ನಾವೆಲ್ಲ ಒಂದೇ ಸರಿ ಮುಗಿಸ್ಕೊಳ್ತೀವಿ ಅಂತ ಅಂದರೆ ತುಂಬ ಕಷ್ಟ ಆಗುತ್ತೆ. ನೋಡಿ ಇಷ್ಟು ಕುದಿ ಬಂದರೆ ಸಾಕು. ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಪಾಕಕ್ಕೆ ಚೂರು ತುಪ್ಪ ಹಾಕ್ಕೊಳ್ಳಿ, ಆವಾಗ ಶೈನಿಂಗ್ ಬರುತ್ತೆ ಮತ್ತು ಟೇಸ್ಟ್ ಕೊಡುತ್ತೆ ಉಂಡೆ. ಒಂದು ಸ್ಪೂನ್ ಸಾಕು, ಜಾಸ್ತಿ ಬೇಡ. ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ಶೈನಿಂಗ್ ಇರುತ್ತೆ ಉಂಡೆ ಮತ್ತು ಟೇಸ್ಟ್ ಇರುತ್ತೆ. ಈಗ ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಕೊಳ್ಳೋಣ. ಬಿಸಿಲು ಕೈ ಹಾಕಬೇಡಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸರಿ ಹಾಕ್ಬಿಟ್ರೆ ಮೆದು ಬಂದ್ಬಿಡುತ್ತೆ ಉಂಡೆ, ಚೆನ್ನಾಗಿರಲ್ಲ. ಇಷ್ಟಾದ ಸರಿ ಇದೆ. ಸ್ವಲ್ಪ ಕೈ ಒದ್ದೆ ಮಾಡ್ಕೊಳ್ಳೋಣ ಉಂಡೆ ಕಟ್ಟಕ್ಕಷ್ಟೇ. ಎಷ್ಟು ಹದ ಎಲ್ಲ ನೀಟಾಗಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಅಂತೂ ಅದ್ಭುತ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ನಿಮ್ಗೆ ಯಾವ ಅಳತೆಗೆ ಬೇಕು ಆ ಅಳತೆಗೆ ಉಂಡೆ ಮಾಡ್ಕೊಳ್ಳಿ. ನೋಡಿ ಉಂಡೆ ರೆಡಿ ಆಯಿತು. 25 ಉಂಡೆ ಆಗಿದೆ. ಇದು ಏನು ಅಂದರೆ ನನ್ನ ಮೊಮ್ಮಗಳಿಗೆ ಈ ಥರ ಮಾಡಿಕೊಟ್ರೆ ಚಿಕ್ಕ ಚಿಕ್ಕ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಒಂದನ್ನು ಈಗ ತೊಗೊಂಡು ಹೀಗೆ ಬಾಯಿಗೆ ಹಾಕ್ಕೊಳ್ಳೋದು ಅವ್ರಿಗೂ ಇಷ್ಟ. ಆವಾಗ ಕೊಡು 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 ಅಂತಾರೆ. ಹಾಗಾಗಿ ನಾನು ಸ್ವಲ್ಪ ಚಿಕ್ಕ ಚಿಕ್ಕದು ಜಾಸ್ತಿ ಸ್ವಲ್ಪ ಮಾಡೋದು, ನನಗೂ ಚಿಕ್ಕ ಚಿಕ್ಕದು ಸ್ವಲ್ಪ ತುಂಬ ಇಷ್ಟ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಅಕ್ಕಿತಂಬಿಟ್ಟು ರೆಡಿ ಆಯಿತು. ನೋಡಿ ಎಷ್ಟು ಎಮ್ಮಿ ಎಮ್ಮಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಸರಿ ಮಾಡಿ ನೋಡಿ. ನಾನು ಏನೇನು ಅಳತೆ ಹೇಳಿದ್ದೀನಿ ಅದ್ರ ಪ್ರಕಾರ ಮಾಡಿ ನೋಡಿ. ಎಷ್ಟು ಸಾಫ್ಟಾಗಿ, ಇವಾಗ ಸ್ವಲ್ಪ ಸಾಫ್ಟ್ ಇರುತ್ತೆ, ಆಮೇಲೆ ಗಟ್ಟಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೇಗೆ ಬಂತು ಅಂತೇಳಿ. ನೋಡಿ, ಇದು ದೊಡ್ಡ ದೊಡ್ಡದು. ನಿಮ್ಗೆ ಯಾವ ಅಳತೆಗೆ ಬೇಕಾದ್ರೆ ಕಟ್ಕೊಳ್ಬೋದು. ಇದು ನಮ್ಮ ಗುಬ್ಬಿ ಮರಿಗೆ, ನನ್ನ ಮೊಮ್ಮಗಳಿದ್ದಾಳಲ್ವ ಅವಳಿಗಿದು, ಪುಟ್ ಪುಟಾಣಿದು. ಯಾವ್ದು ಇಷ್ಟ ಆಯ್ತು, ಇದಿಷ್ಟ ಆಯ್ತಾ, ಇದಿಷ್ಟ ಆಯ್ತಾ, ಇದಿಷ್ಟ ಆಯ್ತಾ <laughs> ನನ್ನ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you.